ಸರ್ ನಮಸ್ತೆ ಸರ್.
ನಮಸ್ಕಾರ ಹರೀಶ್.
ಸರ್, ಈಗ ಮೈಸೂರಲ್ಲೊಂದು ಘಟನೆ ನಡೀತಿದೆ ಅಲ್ಲ, ಏನು ಒಂದು ಹದಿನಾಲ್ಕು ವರ್ಷದ ಹೆಣ್ಮಕ್ಕಳು, ಅದು ಋತುಮತಿಯಾದ ಹೆಣ್ಮಕ್ಕಳೇ ಇದು ವ್ಯಭಿಚಾರಕ್ಕೆ ಬೇಕಾದಂತ ಈಗ ಇಲ್ಲ ನ್ಯೂಸ್ ಬರ್ತಾ ಇದೆ ಸರ್.
ಹಾ, ಹಾ, ಒಂದು
ಏನ್ ಹೇಳ್ತೀರಾ ಸರ್ ಈ ವಿಚಾರದಲ್ಲಿ?
ಇದು ಒಂದು ಹಳೆಯ ಒಂದು ಜಾಗತಿಕವಾದಂತಹ ಒಂದು ಭ್ರಾಂತು, ಅಂದ್ರೆ ಜಾಗತಿಕವಾದ ಮಿತ್ ಮಿಥ್ಯೆ ಅಂತ ಹೇಳ್ತೀವಲ್ಲ, ಅದು ಏನು ಅಂತಂದ್ರೆ ಈಗ ಪುರುಷರು ವಯಸ್ಸಾದವರು ಮತ್ತೆ ಲೈಂಗಿಕ ಸಮಸ್ಯೆ ಇದ್ದಂಥವ್ರು, ರೋಗಗಳಿದ್ದಂಥವ್ರು, ಈಗಷ್ಟೇ ಆ, ಪ್ರಾಯಕ್ಕೆ ಬಂದಂತ ಮಕ್ ಬಾಲಕಿಯರ ಜೊತೆಯಲ್ಲಿ ಲೈಂಗಿಕ ಸಂಪರ್ಕವನ್ನ ಏರ್ಪಡಿಸ್ಕೊಂಡ್ರೆ ಅವ್ರಿಗೆ ಇರ್ಬೋದಾದಂತಹ ಲೈಂಗಿಕ ಕಾಯಿಲೆಗಳಾಗ್ಲಿ, ನಪುಂಸಕತ್ವ ಷಂಡತ್ವ ಅಂತೀವಲ್ವಾ, ಅವಾಗ್ಲಿ ನ- ನಿವಾರಣೆಯಾಗಿ ಪುರುಷತ್ವ ಬರುತ್ತೆ ಅಂತ ಹೇಳುವಂತ ಒಂದು ಮೂಢನಂಬಿಕೆ ಇದೆ.
ಹ್ಮ್ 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 ಹೌದು ಸರ್, ಹೌದು. ಹ್ಮ್ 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 ಹೌದು ಸರ್. ಹಾ ಹ್ಮ್ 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 ಹ್ಮ್
ಆ ಅದು ಒಂದ್ ಕಡೆ. ಅದಕ್ಕೋಸ್ಕರ ಒಂದು ಡಿಮ್ಯಾಂಡ್, ಒಂದು ಬೇಡಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ ಪುರುಷ ಅದರಲ್ಲಿ.
ಹ್ಮ್ ಹ್ಮ್
ಅದನ್ನ ಸಪ್ಲೈ ಮಾಡಕ್ಕೂ ಒಂದು ನೆಟ್ವರ್ಕ್ ಒಂದು ನೆಟ್ವರ್ಕ್ ಕೆಲಸ ಮಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಆ ಅದು ಸಾಧಾರಣವಾಗಿ ಮಾಮೂಲಿ ಬಿಟ್ಟ ಪುರುಷರು ಬರುವಂತ ಕ್ಷೇತ್ರ ಅಲ್ಲ.
ಹೌದು ಹಾ ಹಾ
ಇದರಲ್ಲಿ ಬಹಳ ಹಣಕಾಸು ಇರುವಂತಹ ಜನಗಳು ಇದನ್ನ <clears throat> ಬಯಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲೇನಾಗ್ತದೆ, ಈ ಕಳ್ಳ ಸಾಗಾಣಿಕೆದಾರರು, ಮಾನವ ಕಳ್ಳ ಸಾಗಾಣಿಕೆದಾರರು, ವೇಶ್ಯಾವಾಟಿಕೆ ನಡೆಸುವಂತವ್ರು ಇಂತಹ ಮಕ್ಕಳನ್ನೇ ಟ್ರ್ಯಾಪ್ ಮಾಡಕ್ಕೆ ಟಾರ್ಗೆಟ್ ಮಾಡ್ಕೊಂಡು ಅವ್ರನ್ನ ಹುಡುಕಾಟದಲ್ಲಿ ಇರ್ತಾರೆ.
ಹಾ ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಜನರು ಬಹಳ ಒಂದು ಜಾಗರೂಕವಾಗಿರುವಂತಹ ಅವಶ್ಯಕತೆ ಇವತ್ತಿನ ಒಂದು ಸಮಾಜದಲ್ಲಿ ಇದೆ.
ಹಾ ಹ್ಮ್ ಹ್ಮ್
ಇದರ ಒಂದು ಸಣ್ಣ ತುಣುಕು ನಿನ್ನೆ ನಾವು ಮಾಡ್ ನೋಡಿರುವಂತದ್ದು. ಮೊನ್ನೆ ಅಂದ್ರೆ ಶನಿವಾರ ನಾವು ಒಂದು ಕಾರ್ಯಾಚರಣೆಯನ್ನ ನಡೆಸಿ ಅದರಲ್ಲಿ ಒಬ್ಬ ಮಹಿಳೆ, ಒಬ್ಬ ಪುರುಷ ಒಂದು ಹೆಣ್ಣುಮಗುವನ್ನ ಈ ರೀತಿಯಾಗಿ ಇಪ್ಪತ್ತೈದು ಲಕ್ಷಕ್ಕೆ ಒಂದು ಸಲ ಲೈಂಗಿಕ ಸಂಭೋಗಕ್ಕೋಸ್ಕರ ಆ, ಬೇಡಿಕೆ ಇಟ್ಟಿರುವಂತದ್ದು, ಸಪ್ಲೈ ಮಾಡ್ಲಿಕ್ಕೆ ಹುಡುಗಿನ ಕರ್ಕೊಂಬಂದಿರುವಂತದ್ದು, ಅದನ್ನ ಮಗುವನ್ನ ರಕ್ಷಣೆ ಮಾಡಿ ಅವರನ್ನ ಪೊಲೀಸ್ನವರು ಈಗ ಸುಪರ್ದಿಗೆ ತಗೊಂಡಿದ್ದಾರೆ.
ಹ್ಮ್ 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 ಓಕೆ ಹಾ. ಸರ್, ಇನ್ನೊಂದು ಪ್ರಶ್ನೆ ಅಂದ್ರೆ, ಇಲ್ಲಿ ಈಗ ಈ ಹದಿನಾಲ್ಕು ವರ್ಷದ ಮತ್ತು ಅಂದ್ರೆ ಋತುಮತಿ ಆದ ದಿವಸಗಳಲ್ಲೇ ಇವರು ಸೆಕ್ಸುವಲ್ ಆಗಿ ಈ ಮಕ್ಕಳು ಹೆಣ್ಣು ಮಕ್ಕಳ ಮೇಲೆ ನಡೆಸ್ತಾರಂತ ಈಗ ಈಗ ತಾವು ಕೂಡ ಹೇಳಿದ್ರಿ.
ಹೌದು.
ಆ ಇದು ಅಂದ್ರೆ ತುಂಬಾ ಒಂದು ಗಂಭೀರವಾದ ಪ್ರಕರಣ ಮತ್ತು ಆ ಹ- ಹೆಣ್ಣು ಮಗುವಿನ ಮೇಲೆ ಆಗುವಂತ ಮಾನಸಿಕ ಒತ್ತಡ ಮತ್ತು ಆಕೆಗಿರುವಂತ ಇಂಥ ವಿಚಾರಗಳನ್ನ ಮಾಡುವವರ ಮೇಲೆ ಯಾವ ರೀತಿ ಕಾನೂನಿನ ಕ್ರಮ ಆಗ್ಬೇಕು ಮತ್ತು ಇದು ಎಷ್ಟು ಪ್ರಕರಣ ಇದರಿಂದ ಏನು ಯಾರೆಲ್ಲ ಇದ್ದಾರೆ ಅಂತ ಕೂಡ ಒಂದು ತನಿಖೆ ಆಗ್ಬೇಕಾದ್ದು ಕೂಡ ಮು- ಪ್ರಾಮುಖ್ಯತೆಯನ್ನು ಪಡೆದಿದೆ. ಏನ್ ಹೇಳ್ತೀರಿ ಸರ್?
ಇದು ಬಹಳ ಮುಖ್ಯವಾದ, ಗಂಭೀರವಾದ, ಹೀನಾಯವಾದ, ಹೀನಾತಿ ಹೀನವಾದಂತಹ ಒಂದು ಅಪರಾಧ.
ಹ್ಮ್.
ಆಗಷ್ಟೇ ಜಗತ್ತಿಗೆ ಕಂಡ್ಬಿಡ್ತಿರುವಂತಹ ಮುಗ್ಧ ಮಕ್ಕಳನ್ನ ಲೈಂಗಿಕ ತೃಷೆಗೆ, ಲೈಂಗಿಕ ಕಾರ್ಯಕ್ಕೆ ಬಳಸ್ಕೊಳ್ಳೋದ್ರಿಂದ ಆ ಮಗು ಮಗುವಿನ ಭವಿಷ್ಯ, ಮುಗ್ಧತೆ ಎಲ್ಲವೂ ಸಾಯಿಸಲ್ಪಡುತ್ತದೆ.
ಹ್ಮ್. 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 ಹ್ಮ್.
ಮತ್ತೆ ಅದಕ್ಕೆ ಭವಿಷ್ಯನೇ ಇರುವುದಿಲ್ಲ. ಅದು ಮುಂದಿನ ಭವಿಷ್ಯ ವೇಶ್ಯಾವಾಟಿಕೆಯಲ್ಲೇ ಇರ್ಬೇಕಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆ, ಒಂಥರ ಮುಸಣದ ಹೂ ತರ ಅದು ಎಲ್ಲೂ ಸಲ್ಲದೆ ಅದ್ರ ಪ ಅದು ಈ ದಂಧೆಯಲ್ಲಿ ಪ್ರತಿಯೊಬ್ಬರು ಬಳಸ್ತಾ ಬಳಸ್ತಾ ಹೋಗುವಂಥದ್ದು ಆಗ್ಬಿಡುತ್ತೆ.
ಹ್ಮ್. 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 ಹ್ಮ್.
ಅದ್ರ ಕ ಎಲ್ಲಾ ಕನಸುಗಳು ಕೊಲ್ಲಲ್ಪಡ್ತವೆ.
ಹ್ಮ್. ಹ್ಮ್.
ಆ ಹಾಗಾಗಿ ಇಲ್ಲಿ ಪೋಕ್ಸೋ ಅಟ್ರಾಕ್ಟ್ ಆಗತ್ತೆ, ಮಾನವ ಸಾಗಾಣಿಕೆಗೆ ಸಂಬಂಧಪಟ್ಟಂತ ಕಾಯ್ದೆಗಳು ಅಟ್ರಾಕ್ಟ್ ಆಗ್ತವೆ, ಹ್ಮ್ ರೇಪ್ ಅಟ್ರಾಕ್ಟ್ ಆಗ್ತದೆ.
ಹ. ಹ್ಮ್. ಹ್ಮ್. ಹ್ಮ್.
ಆ, ಎಲ್ಲ ಏನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಯಾವ್ಯಾವ ಮಹಿಳೆಗೆ ಮಕ್ಕಳಿಗೆ ಸಂಬಂಧಪಟ್ಟಂತಹ ಕಾನೂನುಗಳಿದಾವೋ ಅವೆಲ್ಲವೂ ಕೂಡ ಇಲ್ಲಿ ಆಗುತ್ತೆ.
ಹ್ಮ್. ಹ್ಮ್.
ಇದು ಯಾವುದೇ ರೀತಿ ಸಣ್ಣ ಪ್ರಮಾಣದ ಕ್ಷಮೆಯೂ ಇಲ್ದಿರುವಂತದ್ದು ಈ ಅಪರಾಧ.
ಹ್ಮ್. ಹೌದು ಹೌದು. ಹೌದು.
ಇಲ್ಲಿ ಬಹಳ ಮುಖ್ಯವಾಗಿ ನಾನು ಆ ನಿಮ್ಮ ವೀಕ್ಷಕರಿಗೆ ಆಗ್ಲಿ ಅಥವಾ ನಿಮ್ಮ ಸಬ್ಸ್ಕ್ರೈಬರ್ಸ್ ಕೇಳುವಂಥದ್ದು ಏನು ಅಂತಂದ್ರೆ, ಇಲ್ಲಿ ಈ ಈ ಮಾನವ ಕಳ್ಳ ಸಾಗಾಣಿಕೆದಾರರು ಒಂದು ಗಾಳ ಹಾಕೊಂಡು ಬಲೆ ಹಾಕೊಂಡು ಕೂತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಬಹಳ ಮುಖ್ಯವಾಗಿ ಇವತ್ತಿನ ಸಮಾಜದಲ್ಲಿ ಇವತ್ತಿನ ಸಮಾಜದಲ್ಲಿ ಆ ಕಾಲಘಟ್ಟದಲ್ಲಿ ಒಂದು ಆರ್ಥಿಕ ಸಾಮಾಜಿಕ ಒತ್ತಡ ಕುಟುಂಬಗಳ ಮೇಲೆ ಇದೆ.
ಹ್ಮ್. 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 ಖಂಡಿತ. ಹ.
ಬಹಳಷ್ಟು ಜನ ಬೇರೆ ಬೇರೆ ಊರುಗಳಿಂದ ವಲಸೆ ಬರ್ತಾ ಇದ್ದಾರೆ ಜೀವನ ಕಟ್ಕೊಳ್ಳಕ್ಕೋಸ್ಕರ.
ಹ್ಮ್. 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 ಹ್ಮ್.
ಬಹಳಷ್ಟು ಕುಟುಂಬಗಳು ಇವತ್ತು ಮೈಕ್ರೋ ಫ್ಯಾಮಿಲಿಗಳಾಗಿದ್ದಾವೆ.
ಹ್ಮ್. ಖಂಡಿತ.
ಅಂದ್ರೆ ಯಾವುದೇ ರೀತಿ ಕೂಡು ಕುಟುಂಬದ ಸಪೋರ್ಟ್ ಇರುವುದಿಲ್ಲ ಅವ್ರಿಗೆ.
ಹ್ಮ್. ಹೌದು. ಹ.
ತಂದೆಯು ಕೆಲಸ ಮಾಡ್ಬೇಕಾದ ಅವಶ್ಯಕತೆ, ತಾಯಿಯು ಕೆಲಸ ಮಾಡೋ ಅವಶ್ಯಕತೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ ಅಥವಾ ಮಕ್ಕಳು ಬೇರೆಯವ್ರನ್ನ ಅವಲಂಬಿಸಿರ್ತಾರೆ.
ಹ್ಮ್. ಹ್ಮ್.
ಇನ್ನು ಸುಮಾರು ಕಡೆ ಡಿಸ್ಪ್ಯೂಟ್ ಬಂದ್ಬಿಟ್ಟಿರುತ್ತೆ, ತಂದೆ ತಾಯಿಗಳ ನಡುವೆ ಕಲಹ ಏರ್ಪಟ್ಟಿರ್ತದೆ.
ಹ್ಮ್. ಹ್ಮ್.
ತಂದೆ ಬಿಟ್ಟೋಗಿರ್ತಾನೆ ಅಥವಾ ತಾಯಿ ಬಿಟ್ಟೋಗಿರ್ತಾಳೆ, ಆವಾಗ ಮಕ್ಕಳನ್ನ ನೋಡ್ಕೊಳ್ಳುವಂತ ದಿಕ್ಕಿರುದಿಲ್ಲ.
ಹ್ಮ್. ಹ್ಮ್.
ಅಥವಾ ತಂದೆ ಮಡದಿ ಇದ್ರೂ ಕೂಡ ಬೇರೆ ಯಾರನ್ನೋ ಒಬ್ರನ್ನ ಇದ್ ಮಾಡಿರ್ತಾನೆ, ಸಂಪರ್ಕದಲ್ಲಿರ್ತಾನೆ.
ಹ್ಮ್. ಹ್ಮ್.
ಅಥವಾ ಆ ಬೇರೆ ಮಡದಿ ಬಿಟ್ಟೋದ್ರೆ ಮಗುನ್ ಜೊತೆ ನೋಡ್ಕೊಳಕ್ಕೆ ಅಂತ ಇನ್ಯಾರನ್ನೋ ಕರ್ಕೊಂಡ್ಬಂದು ಇಟ್ಕೊಂಡಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಸೊ ಕಾಂಪ್ಲಿಕೇಟೆಡ್ ಸಿಸ್ಟಮ್ ಇವತ್ತು ನೋಡ್ತಾ ಇದ್ದೀವಿ.
ಹ್ಮ್.
ಮತ್ತೆ ಕೆಲವು ಹೆಣ್ಣು ಮಕ್ಕಳು ತಾವೇ ಕೆಡೋದಲ್ದೇನೆ ತಮ್ಮ ಮಕ್ಕಳನ್ನು ಕೂಡ ಕೆಡಿಸ್ತಾ ಇರ್ತಾರೆ.
ಹ.
ಅಂದ್ರೆ ತಾಯಿ ವೇಶ್ಯಾವಾಟಿಕೆಯಲ್ಲಿ ಇದ್ರೆ ಅದರ ಮಗು ಕೂಡ ವೇಶ್ಯೆನೇ ಆಗ್ಬೇಕು ಅಂತ ಹೇಳುವಂಥದ್ದು ಈ ಸಮಾಜ ಇಚ್ಛಿಸ್ತಾ ಇರುತ್ತೆ.
ಹ. ಹ್ಮ್ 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 ಅಂದ್ರೆ ಈ ಈಗ ಈಗ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಗೆ ಏನಾದರೂ ಇದರ ಬಗ್ಗೆ ಮೊದಲೇ ಏನಾದರೂ ಗೊತ್ತಿರ್ಬೋದಿತ್ತಾ ಅಲ್ಲ ಸರ್?
ಅವ್ರ ಯಾವ ಹಾ
ಏನು ಏನು
ಇದು ಗೊತ್ತಿಲ್ಲ, ಇಲ್ಲ ಇಲ್ಲ ಹಾಗೇನಿಲ್ಲ. ನಾವು ಅವ್ರನ್ನ ಯಾವುದೇ ರೀತಿಯಾಗಿ ಜರಿಲಿಕ್ಕೆ ಬರೋದಿಲ್ಲ.
ಹಾ ಹ್ಮ್
ಯಾಕೆ ಅಂತಂದ್ರೆ ಇದು ಒಂದು ಗುಪ್ತಗಾಮಿನಿಯಾಗಿ ಆ ಕಾರ್ಯನಡೆಸ್ತಿರುವಂತಹ ಒಂದು ಆ ಅಪರಾಧ ಆ ಕಾರ್ಯಜಾಲ.
ಹ್ಮ್ ಹ್ಮ್
ಬಹಳಷ್ಟು ಸಲ ಇದು ಗಮನಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್
ಮಕ್ಕಳು ಅಂದ್ರೆ ಸ್ವಂತ ಮಕ್ಕಳಾಗ್ತಾನೆ ಕಾಣ್ತಾ ಇರ್ತಾರೆ.
ಹ್ಮ್
ಇವ್ರು ಓಡಾಡ್ತಾ ಇದ್ರೆ ತಾಯಿ ಮಗಳು ಅಥವಾ ತಂದೆ ಮಗಳು ಓಡಾಡ್ದಂಗ್ ಕಾಣಿಸುತ್ತೆ, ಆ ಅಥವಾ ಯಾರೋ ವಿಟ ಪುರುಷನ್ ಜೊತೆ ಇದ್ದಂಗ ಅನ್ಸೋದಿಲ್ಲ.
ಹ್ಮ್ ಹ್ಮ್
ಎಲ್ಲೋ ಸಂಬಂಧಿಕರ ಮಗುನೋ ಅಥವಾ ತನ್ನ ಮಗುನೇ ಇರ್ಬೋದು, ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಅನ್ಸ್ತಾ ಇರುತ್ತೆ.
ಹ್ಮ್ ಹ್ಮ್
ಅವ್ರು ಬ ಅಕಸ್ಮಾತ್ ರೂಮ್ಗೆ ಹೋದ್ರು ಯಾವ್ದೋ ಲಾಡ್ಜ್ ಅಲ್ಲಿ ತಂದೆ ಮಗಳು ಅಂತ ಅಂದ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಖಂಡಿತ. ಹ್ಮ್
ಈ ತರದೆಲ್ಲ ಇದಾವೆ.
ಹ್ಮ್
ಅದು ನಾವು ಗಮನಕ್ಕೆ ಬಂದ ತಕ್ಷಣ ಪೊಲೀಸ್ನವರು ಕ್ರಮ ತಗೊಂಡಿರ್ತಾರೆ, ತಗೊಂಡಿದ್ದಾರೆ.
ಹೌದು, ಖಂಡಿತ. ಹಾಂ
ಅದು ಏನು ಪೊಲೀಸರು ಕೂಡ ಮನುಷ್ಯರೇ, ಅವರು ಏನು ಎಲ್ಲವನ್ನೂ ಅಬ್ಸರ್ವ್ ಮಾಡುವಷ್ಟು ದಿವ್ಯ ದೃಷ್ಟಿ ಇರೋದಿಲ್ಲ.
ಹ್ಮ್
ಇಲ್ಲಿ ಜನರಿಗೆ ಅರಿವು ಬಹಳ ಮುಖ್ಯ.
ಹ್ಮ್ ಹ್ಮ್ ಖಂಡಿತ ಸರ್, ಖಂಡಿತ.
ಜನರಿಗೆ ಅರಿವು ಮುಖ್ಯ.
ಹ್ಮ್
ಜನರು ಆ ಈ ತರದ ಆ ಮಾಹಿತಿಯನ್ನ ಸೂಕ್ತ ಅಧಿಕಾರಿಗಳ ಜೊತೆಯಲ್ಲಿ, ಸಂಘ ಸಂಸ್ಥೆಗಳ ಜೊತೆಲಿ ಹಂಚ್ಕೊಳ್ತಾ ಇರ್ಬೇಕು.
ಹ್ಮ್ ಹ್ಮ್
ಆ ಗಂಟೆ ಕರೆಗಂಟೆ ಬಾರಿಸುವಂತ ಕೆಲಸವನ್ನ ಮಾಡ್ಲೇಬೇಕು.
ಹ್ಮ್
ಮತ್ತೆ ಇಂಥದ್ದು ಒಂದು ಇನ್ಫಾರ್ಮೇಶನ್ ಸಿಕ್ಕಿದಾಗ ಪೊಲೀಸ್ನವರು ಬಹಳ ಸಕಾಲಿಕವಾಗಿ ಕಾರ್ಯ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಮಗುವನ್ನ ಉಳಿಸುವಂತ ಕೆಲಸ ಬಹಳ ಮುಖ್ಯ.
ಹೌದು, ಖಂಡಿತ ಸರ್.
ಸಂದರ್ಭ ಸಕಾಲಿಕ ಸಕಾಲಿಕವಾದಂತಹ ಕಾರ್ಯಾಚರಣೆ ಮಾಡಿದ್ರೆ ಮಗು ಉಳಿತು ಅಂತ ಅರ್ಥ.
ಹ್ಮ್ ಖಂಡಿತ ಸರ್.
ಇಲ್ದಿದ್ರೆ ಅದು ಎಲ್ಲವನ್ನ ಕಳ್ಕೊಂಡಾದ್ಮೇಲೆ ಮಾಡಿದ್ರೆ ಅದಕ್ಕೆ ಅರ್ಥ ಇರುದಿಲ್ಲ.
ಹ್ಮ್ ಹ್ಮ್ ಖಂಡಿತ. ಹ್ಮ್ ಆದರೆ ಇಲ್ಲಿ ಈಗ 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 ಅಪರಾಧಿಗಳೆನಿಸುವವರನ್ನು ಸರಿಯಾಗಿ ವಿಚಾರಣೆ ಮಾಡಿದರೆ ಅವ್ರು ಮಾಡಿರುವಂಥ ಇನ್ನು ಈ ಕೊಳಕು ಆ, ಒಂದು ವ್ಯವ ಅವರು ಮಾಡಿರುವಂಥ ಈ ಕೊಳಕು ವ್ಯವಸ್ಥೆಯಲ್ಲಿ ಅವರ ಅವರು ಎಷ್ಟು ಹೆಣ್ಣು ಮಕ್ಕಳಿಗೆ ಕೂಡ ಆ ತೊಂದರೆಗಳನ್ನು ಮಾಡಿರ್ಬೋದು ಅಥವಾ ಈ ಥರ ಉಪಯೋಗ ಮಾಡಿರ್ಬೋದು ಕೂಡ ಗೊತ್ತಾಗ್ಬೋದಲ್ಲ ಸರ್?
ಈಗ ಹ್ಮ್ ಈಗ ಅದು ತನಿಖೆಯನ್ನ ಮಾಡ್ತಾ ಇರ್ತಾರೆ.
ಹ್ಮ್
ಎಲ್ಲವನ್ನು ತುಂಬಾ ಸ್ಟ್ರಾಂಗ್ ಆಗಿ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ. ಕೆಲವು ಸಲ ಕೆಲವರಿಗೆ ತೊಂದ್ರೆ, ಕೆಲವು ಮಾಹಿತಿದಾರರಿಗೂ ಕೂಡ ಇಟ್ಕೊಂಡು ಕೆಲಸ ಮಾಡ್ತಾರೆ ಅವರು.
ಹ್ಮ್
ಮಾಹಿತಿದಾರರನ್ನು ಬಿಡೋದಿಲ್ಲ.
ಹ್ಮ್
ಮಾಹಿತಿದಾರ ನಿಜವಾಗ್ಲೂ ಮಾಹಿತಿದಾಗಿ ಅಷ್ಟೇ ಅವನು ಸೀಮಿತ ಆಗಿದ್ದಾನ, ಇಲ್ಲ ಅವನ ಆ ಇದು ಹಸ್ತ ಇನ್ನೂ ಸುಮಾರು ದೊಡ್ಡದಾಗಿ ಬೆಳೆದಿದೆಯಾ ಇದ್ರೊಳಗಡೆ ಎಲ್ಲ ನೋಡ್ತಾರೆ.
ಹ್ಮ್ ಹ್ಮ್
ಆ ಬಟ್ ಅಲ್ಟಿಮೇಟ್ಲಿ ಅವರ ಇಚ್ಛೆ ಮತ್ತೆ ಅವರ ಗುರಿ ಇರೋದು ತಪ್ಪಿತಸ್ಥರನ್ನ ಕಾನೂನಿನ ಕುಣಿಕೆಗೆ ತರುವಂತದ್ದು ಆಗಿರುವಾಗ, ಮತ್ತೆ ಮಗುವಿಗೆ ಸೂಕ್ತ ರಕ್ಷಣೆಯನ್ನು ಒದಗಿಸೋದಾಗಿರುವಾಗ ನಾವು ಆ ಕೆಲಸವನ್ನ ಒಪ್ಕೊಳ್ಳೇಬೇಕಲ್ಲ.
ಹ್ಮ್ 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 ಹೌದು ಸರ್.
ಅವರ ಬದುಕು ಇಬ್ಬಾಗ ಆಗ್ಬಾರ್ದು.
ಹೌದು, ಅಂದ್ರೆ ಪೊಲೀಸ್ ಇಲಾಖೆಯವರು ಕ- ಕಂ- ಕ- ಸಂಪೂರ್ಣವಾಗಿ ಈ ಹಬ್ಬ ಹರಿದಿನಗಳಲ್ಲಿ ಒಂದಷ್ಟು ಕಣ್ಣು ಸ್ಟ್ರಾಂಗ್ ಆಗಿ ಕಣ್ಣಿಡುವಂತ ಪ್ರಯತ್ನಗಳು ಮಾಡಿ ಮಾಡ್ಬೇಕಂತ ತಾವು ಹೇಳ್ತಾ ಇದ್ದೀರಿ.
ಮಾಡ್ಲೇಬೇಕು. ಬರೀ ಪೊಲೀಸ್ನವ್ರು ಒಬ್ಬರೇ ಕೈಯಿಂದ ಸಾಧ್ಯ ಇಲ್ಲ.
ಹ್ಮ್
ಅವರು ಇದಕ್ಕೊಂದು ವಿಶೇಷವಾದ ಟೀಮ್ ಅನ್ನ ರಚನೆ ಮಾಡ್ಬೇಕು.
ಹ್ಮ್ ಹ್ಮ್
ಅದ್ರೊಳಗಡೆ ಅನುಭವ ಅನುಭವ ಇರುವಂತ ಜನಗಳು, ಮತ್ತೆ ಒಂದಿಷ್ಟು ಕಾಳಜಿ ಇರುವಂತ ನಾಗರಿಕರು, ಸಂಘ ಸಂಸ್ಥೆಗಳು, ಇವರೆಲ್ಲರೂ ಕೂಡ ಭಾಗವಹಿಸಿದ್ರೆ ಒಂದು ಒಂದು ಕಮಿಟಿ ಅದಕ್ಕೋಸ್ಕರನೇ ಇರ್ಬೇಕು.
ಹ್ಮ್ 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 ಖಂಡಿತ ಸರ್.
ಎಲ್ಲದಕ್ಕೂ ಒಂದೊಂದು ಕಮಿಟಿ ಇರುತ್ತೆ, ದಸರಾ ಕಮಿಟಿಗಳು.
ಹ್ಮ್ ಹ್ಮ್
ಆದ್ರೆ ಮಕ್ಕಳು ಮಹಿಳೆಯರನ್ನ ರಕ್ಷಿಸ್ಲಿಕ್ಕೋಸ್ಕರ ಇಂಥ ಸಂದರ್ಭದಲ್ಲಿ ಲಾಡ್ಜ್ಗಳಿದ್ದಾವೆ, ಸ್ಪಾಗಳಿದ್ದಾವೆ, ಬ್ಯೂಟಿ ಸಲೂನ್ಗಳಿದ್ದಾವೆ, ಹೋಮ್ ಸ್ಟೇಗಳಿದ್ದಾವೆ, ಆ ದೊಡ್ಡ ದೊಡ್ಡ ಹೋಟೆಲ್ಗಳಿದ್ದಾವೆ.
ಹ್ಮ್ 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 ಹ್ಮ್
ಇವೆಲ್ಲವನ್ನು ಮಾನಿಟರ್ ಮಾಡುವಂತದ್ದು ಕೆಲಸ ಮಾಡ್ಬೇಕಲ್ಲ ಆ ಸಂದರ್ಭದಲ್ಲಿ.
ಹೌದು ಸರ್. ಹೌದು ಸರ್. ಹೌದು.
ರಶ್ ಆಗಿರುತ್ತೆ ಎಲ್ಲಾ ಕಡೆ, ಎಲ್ಲಾ ತುಂಬಿಕೊಂಡಿರುತ್ತೆ. ಯಾರ್ ಬರ್ತಾ ಇದ್ದಾರೆ ಹಬ್ಬದ ದಿವಸದಲ್ಲಿ, ಯಾರ್ ಬರ್ತಾ ಇದ್ದಾರೆ?
ಹ್ಮ್ ಹ್ಮ್
ನಮಗೆ ಬರೀ ಭಯೋತ್ಕ ಭಯ ಭಯೋತ್ಪಾದಕರ ಬಗ್ಗೆ ಮಾತ್ರ ಅಲ್ಲ ಕಾಳಜಿ ಇರ್ಬೇಕಾಗಿದ್ದು.
ಹೌದು ಸರ್. ಹೌದು.
ಎಲ್ಲಿಂದ ಹೊರಗಡೆಯಿಂದ ಬರುವ ಬಾಂಬ್, ಹ್ಯೂಮನ್ ಬಾಂಬರ್ ಬಗ್ಗೆ ಮಾತ್ರ ಅಲ್ಲ ಕಾಳಜಿ ಇರ್ಬೇಕಾದದ್ದು.
ಹ್ಮ್ ಹ್ಮ್
ಇಲ್ಲಿ ಮಕ್ಕಳನ್ನ ಮುಕ್ಕಿ ತಿನ್ನುವಂತಹ ಹ್ಯೂಮನ್ ಬಾಂಬರ್ಸ್ ನಮ್ಮೊಳಗೆ ಇರ್ತಾರೆ.
ಹ್ಮ್ ಹ್ಮ್
ಅವ್ರುಗಳನ್ನ ಹಾಗಾದ್ರೆ ನೀವು ಹೇಗೆ ಕನ್ಸಿಡರ್ ಮಾಡ್ತೀರಿ ಅಲ್ವಾ?
ಹ್ಮ್ ಹೌದು ಸರ್.
ಯಾವುದೋ ಒಂದು ಬದುಕಬೇಕಾದಂತ ಏಳನೇ ತರಗತಿ ಮಗು ಇವಾಗ ನಾವು ಅಕಸ್ಮಾತ್ ರಕ್ಷಣೆ ಮಾಡದೆ ಹೋಗಿದ್ದಿದ್ರೆ ಆ ಅದಕ್ಕೆ ಬೇರೆ ಯಾರ್ದೋ ಪಾಲಾಗ್ತಿದ್ರು, ಅವ್ರನ್ನ ರಕ್ಷಣೆ ಮಾಡಕ್ ಹೆಂಗಾಗ್ ಸಾಧ್ಯ?
ಹ್ಮ್ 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 ಖಂಡಿತ ಸರ್, ಖಂಡಿತ.
ಹಂಗಾಗಿ ಇದನ್ನೆಲ್ಲ ನಾವು ವಿಜುವಲೈಸ್ ಮಾಡ್ಕೋಬೇಕು.
ಹ್ಮ್
ಆ ಮಗುವಿನ ಪರಿಸ್ಥಿತಿ ಏನಾಗಿರ್ತಿತ್ತು ಎಲ್ಲವನ್ನ ನಾವು ವಿಜುವಲೈಸ್ ಮಾಡ್ಕೊಂಡ್ರೆ ಮೈ ನಡ್ಕ ಬರುತ್ತೆ.
ಹ್ಮ್ ಹ್ಮ್ ಖಂಡಿತ ಸರ್, ಖಂಡಿತ.
ಅಂದ್ರೆ ಕಾಳಜಿ ಇರುವಂತವ್ರು ಎಲ್ರೂ ಕೂಡ ನಡಗ್ಬೇಕಾಗತ್ತೆ.
ಹ್ಮ್ ಅಂದ್ರೆ ಇಲ್ಲಿ ಈಗ ಈಗ ಯಾರಾದ್ರೂ ಈಗ ನಮ್ಮ ಈಗ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಮನೆಯಲ್ಲಿ ಇದ್ರೆ, ಅಂದ್ರೆ ಹೆಣ್ಣು ಮಕ್ಕಳ ಮೇಲೆ ಒಂದು ಈ- ಅಂದ್ರೆ ವಿಶ್- ವಿಶೇಷವಾಗಿ ಕಾಳಜಿ ಇಡುವಂತ ಆ, ಪ್ರಯತ್ನ ಕೂಡ ಪೇರೆಂಟ್ಸ್ ಕೂಡ ಮಾಡ್ಬೇಕು.
ಆ
ಅಂದ್ರೆ ಇಲ್ಲಾಂದ್ರೆ ಈ ಹೆಣ್ಣು ಮಕ್ಕಳನ್ನ ಇಂಥ ಗ್ಯಾಂಗ್ಗಳು ಅಪಹರಿಸುವಂತ ಪ್ರಯತ್ನಗಳು ಕೂಡ ನಡಿಬೋದಲ್ಲ ಸರ್?
ಮಾಡ್ತಾರೆ. ನಾವು ಹುಷಾರಾಗಿರ್ಬೇಕು. ಹಂಗಂತ ಸಂಬಂಧಗಳನ್ನ ಯಾವಾಗ್ಲೂ ತುಂಬಾ ಹ್ಮ್ ಅಪನಂಬಿಕೆಯಲ್ಲಿ ನೋಡುವಂತದ್ದಲ್ಲ.
ಹ್ಮ್
ನಮ್ಮ ನಮ್ಮ ಜಾಗರೂಕತೆಯಲ್ಲಿ ನಾವ್ ಇರ್ಬೇಕಾಗ್ತದೆ.
ಹ್ಮ್
ಯಾಕೆ ಅಂತಂದ್ರೆ ಯಾವುದೋ ಮಗುವನ್ನ ಈಗ ನಾವು ಕೆಲ್ಸಕ್ಕೆ ಹೋಗ್ಬೇಕು, ರಾತ್ರಿ ಸೇಫ್ಟಿ ಇದಕ್ಕೆ ಹೋಗ್ಬೇಕು, ನೈಟ್ ಶಿಫ್ಟಿಗೆ ಹೋಗ್ಬೇಕು, ಮನೆಯಲ್ಲಿ ಬೇರೆ ಯಾರು ಇದಿಲ್ಲ, ಪಕ್ಕದ ಮನೆಗೆ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಪಕ್ಕದ ಮನೆಯವರು ಹೇಳ್ತಾರೆ, ನಾನ್ ನೋಡ್ಕೋತೀನಿ ಹೋಗಿ ಬನ್ನಮ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ, ಮಗುಗೆ ಊಟ ಮಾಡ್ಸಕ್ ಕರ್ಕೊಂಡ್ ಹೋಗ್ತಾರೆ, ಮಗು ಚಾಕ್ಲೇಟ್ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಮೊಬೈಲ್ ಕೊಡ್ಸ್ಬಿಡ್ತಾರೆ.
ಹ್ಮ್ ಹ್ಮ್
ಈಗ ನಿನ್ನೆ ಬಂದ ಮಗು ಕೈಯಲ್ಲೂ ಕೂಡ ಒಂದು ಆ ಇದಿತ್ತು, ಐಫೋನ್ ಕೊಡ್ಸಿದ್ದಾರೆ.
ಹಾ
ಹ್ಮ್ ಈ ತರ ಎಲ್ಲ ಕೊಟ್ಟು ಆ ಮಗುವನ್ನ ಪಳಗಿಸುವಂತ ಕೆಲಸ ನಡೆಯುತ್ತೆ.
ಹ್ಮ್ ಹ್ಮ್
ಹೊಸ ಬಟ್ಟೆ ಕೊಡೋದು, ಎಲ್ಲ ಟೂರ್ ಕರ್ಕೊಂಡು ಹೋಗೋದು, ಈ ತರ ಎಲ್ಲ ಮಾಡಿದಾಗ ತಂದೆ ತಾಯಿಗಳು ಎಲ್ಲೋ ನಮ್ ಜವಾಬ್ದಾರಿ ಆ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಈಸಿ ಆಗ್ತಾ ಇದೆ ಅಂತ ಅನ್ಕೊಂಡ್ರೆ ಅದು ತಪ್ಪದು.
ಹ್ಮ್ ಹ್ಮ್. ಹ್ಮ್ ಖಂಡಿತ ಸರ್, ಖಂಡಿತ.
ಅದನ್ನೆಲ್ಲ ಬಗ್ಗೆ ಎಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಯಾರು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳನ್ನ, ಯಾರ ಜೊತೆಲಿ ನಾವು ಬಿಡ್ತಾ ಇದ್ದೀವಿ, ಅವರ ವಹಿವಾಟೇನು, ಅವ್ರ ಯಾ ಅವರ ಮೂಲ ಏನು, ಹಿನ್ನೆಲೆ ಏನು, ಅವರ ವೃತ್ತಿ ಏನು, ಎಲ್ಲವನ್ನು ನೋಡ್ಬೇಕಲ್ವಾ?
ಹ್ಮ್. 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 ಹೌದು ಸರ್, ಖಂಡಿತ.
ಯಾಕಂದ್ರೆ ಮಕ್ಕಳೇ ನಮ್ಮ ಸಂಪತ್ತು ಆಗ್ಬೇಕು.
ಹೌದು ಸರ್, ಹೌದು.
ಮಕ್ಕಳಿಗೋಸ್ಕರ ನಾವು ಸಂಪತ್ತು ಮಾಡೋದಲ್ಲ.
ಹ್ಮ್ ಹೌದು ಸರ್.
ಈಗ ದೇಶವನ್ನ ಕಟ್ಟಬೇಕಾದಂತ ಮಕ್ಕಳು ಆ ಲೈಂಗಿಕ ಶೋಷಣೆಗೆ ಒಳಪಟ್ಟ ಮೇಲೆ ಇನ್ನೇನಿದೆ?
ಹೌದು. ಹ್ಮ್. ಹೌದು ಸರ್, ಹೌದು.
ಅವರು ಮುಂದೆ ವೇ ಏನಾಗ್ತಾರೆ, ತೊತ್ತುಗಳಾಗ್ತಾರೆ, ವೇಶ್ಯಾವಾಟಿಕೆಯ ತೊತ್ತುಗಳಾಗ್ತಾರೆ.
ಹೌದು.
ಅವ್ರಿಗೆ ನೂರ ಒಂದು ಕಾಯಿಲೆಗಳು ಕ ಅಮರ್ಕೊಳ್ತವೆ.
ಹ್ಮ್.
ಆ, ಸುಭದ್ರವಾದ ಒಂದು ಆ, ಕ- ನಾಡನ್ನ ಅವ್ರೇನ್ ಕಟ್ತಾರೆ?
ಹ್ಮ್.
ಲೈ ಇನ್ನೊಂದು ಸೆಕ್ಸ್ ಇಂಡಸ್ಟ್ರಿ ಆಗುತ್ತೆ.
ಹ್ಮ್.
ನಮ್ ಬೇಕಾದಷ್ಟು ರಾಷ್ಟ್ರಗಳು ಅದೇ ತರ ಆಗಿದಾವೆ ಈಗ ಆಲ್ರೆಡಿ.
ಹೌದು ಸರ್, ಹೌದು.
ಆ ಹೆಸರುಗಳು ಹೇಳ್ಬೇಕಾಗಿಲ್ಲ. ಆದ್ರೆ ನಾವು ನಿಜವಾಗಿ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಒಳ್ಳೆಯ ಸದೃಢವಾಗ್ಬೇಕಂದ್ರೆ ಇವತ್ತಿನ ಮಕ್ಕಳನ್ನ ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸುವಂತದ್ದು ಆಗ್ ಸದೃಢರಾಗಿ ಬೆಳೆಸಿದ್ರೆ ಮಾತ್ರ ಸದೃಢ ಸಮಾಜವನ್ನ ಕಟ್ಲಿಕ್ಕೆ ಸಾಧ್ಯ.
ಹ್ಮ್. ಹ್ಮ್. ಹ್ಮ್.